ಬೇಕಾಗಿಲ್ಲ, ತಮಿಳರು ಬೇಕಾಗಿಲ್ಲ, ತೆಲುಗು ಬೇಕಾಗಿಲ್ಲ. ಅದರ ಹೆಸರೇ ದೊಡ್ಡ ರಾಯಭಾರಿ. ಸ್ಯಾಂಡಲ್ ಸೋಪ್, ಗಂಧದ ಕಾರ್ಖಾನೆ. ಗಂಧ ಮೈಸೂರು, ಮೈಸೂರು ಗಂಧ ಇದು ಪ್ರಪಂಚದಲ್ಲೇ ಇತಿಹಾಸ ಇರ್ತಕ್ಕಂಥದ್ದು. ಏನೂ ಮಾಡಬೇಡಿ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಪಾಟೀಲ್ ಅವರೇ, ಇಡೀ ಮಂತ್ರಿಗಳು, ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲ ಮಂತ್ರಿಗಳು ಪ್ರತಿದಿನ ಸ್ಯಾಂಡಲ್ ಸೋಪ್ನಲ್ಲಿ ಸ್ನಾನ ಮಾಡಿ, ಶಾಸಕರು ಸ್ಯಾಂಡಲ್ ಸೋಪ್ನಲ್ಲಿ ಸ್ನಾನ ಮಾಡಿ, ಪಾರ್ಲಿಮೆಂಟ್ ಸದಸ್ಯರು ಸ್ಯಾಂಡಲ್ ಸೋಪ್ನಲ್ಲಿ ಸ್ನಾನ ಮಾಡಿ, ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಎಲ್ಲ ಅಧಿಕಾರಿಗಳು ಸ್ಯಾಂಡಲ್ ಸೋಪ್ನಿಂದ ಸ್ನಾನ ಮಾಡಿ. ಇದೊಂದೇ ರಾಯಭಾರಿ ಘಮ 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 ಅಂದು ಒಂದಕ್ಕೆ ಡಬಲ್ ಮುಖ್ಯಮಂತ್ರಿ ಸ್ಯಾಂಡಲ್ ಸೋಪ್ ತಗೊಳ್ರಿ, ಉಪಮುಖ್ಯಮಂತ್ರಿ ಸ್ಯಾಂಡಲ್ ಸೋಪ್ ತಗೊಳ್ಳಿ, ಮಂತ್ರಿಗಳು ಸ್ಯಾಂಡಲ್ ಸೋಪ್ ತಗೊಳ್ಳಿ, ಹುಚ್ಚ ಬಟ್ಟೆ ಸ್ಯಾಂಡಲ್ ಸೋಪ್ ಮಾರುತ್ತೆ. ಆದ್ದರಿಂದ ಅದ್ಯಾರೋ ಅದ್ಯಾರ ಹೆಸರಮ್ಮ,
ತಮ್ಮನ್ನ ತಮ್ಮನ್ನ ತಮ್ಮನ್ನ.
ಸಮನನು ಬೇಡ ಸುಮ್ಮನನು ಬೇಡ, ಗಂಭೀರವಾಗಿ ನೀವು ಮೈಸೂರು ಸ್ಯಾಂಡಲ್ನ ಉಜ್ಜೋದು ಕಲ್ತ್ಕೊಳ್ಳಿ. ಸಿದ್ದರಾಮಯ್ಯನವರೇ, ನಿಜವಾಗಲೂ ಮೈಸೂರು ಸ್ಯಾಂಡಲ್ ಸೋಪ್ನ ಉಜ್ಜಲೇಬೇಕು. ಹೇಳಿ ಸರ್.